ಇನ್ನು ದಾಳಿಗೆ ಬಲಿಯಾದ ಅಮಾಯಕರ ಆತ್ಮಕ್ಕೆ ಶಾಂತಿ ಸಿಗಲಿ. ನಿಜಕ್ಕೂ ಅಮಾಯಕರೇ ಅವರು. ಕನ್ನಡಿಗರ ರಕ್ಷಣೆ ರಾಜ್ಯದ ಅಧಿಕಾರಿಗಳ ತಂಡವನ್ನು ಕಳಿಸಲಾಗಿದೆ. ಇನ್ನು ಕಾರ್ಯಾಚರಣೆ ಮೇಲ್ವಿಚಾರಣೆ ವಹಿಸುವಂತೆ ಸಚಿವರಿಗೆ ಈಗ ಆಲ್ರೆಡಿ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಸಿ ಎಂ ಅನ್ನೋದು ಗೊತ್ತಾಗ್ತಾ ಇದೆ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಗೆ ಸಿ ಎಂ ಸಿದ್ದರಾಮಯ್ಯನವರು ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ. ಕನ್ನಡಿಗರನ್ನ ರಕ್ಷಣೆ ಮಾಡುವಂತಹ ಹೊಣೆಗಾರಿಕೆಯನ್ನು, ಕನ್ನಡಿಗರ ರಕ್ಷಣೆ ಸರ್ಕಾರ ಬದ್ಧವಾಗಿದೆ ಅಂತ ಸಿ ಎಂ ಒಂದು ಕಡೆ ಹೇಳ್ತಾ ಇದ್ದಾರೆ. ಒಂದು ಕಡೆ ಮೋದಿ, ಅಮಿತ್ ಶಾ ಕೂಡ ಹೇಗೆ ಉಗ್ರತ್ವವನ್ನು ಕಂಟ್ರೋಲ್ ಮಾಡಬೇಕು, ಉಗ್ರತ್ವವನ್ನು ಹೇಗೆ ನಿರ್ಮೂಲನೆ ಮಾಡಬೇಕು, ಆ ಬಗ್ಗೆ ಒಂದು ಕಡೆ ಚಿಂತನೆ ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಕನ್ನಡಿಗರ ರಕ್ಷಣೆ ಮಾಡಲಿಕ್ಕೆ ಒಂದು ಕಡೆ ಚಿಂತನೆಯನ್ನು ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ಆ ಕನ್ನಡಿಗರನ್ನ ರಕ್ಷಣೆ ಮಾಡಿ ಅವ್ರನ್ನ ಕರ್ಕೊಂಡು ಬರಲಿಕ್ಕೆ ಹೇಗೆ ನಾವು ಪ್ಲ್ಯಾನ್ ಮಾಡಬೇಕು, ಹೇಗೆ ಏರ್ಪಾಡು ಮಾಡಬೇಕು ಅಂತ ಸಂಬಂಧಪಟ್ಟಂಥ ಸಚಿವರು ಬಹಳ ಮುಖ್ಯವಾಗಿ ಅಲ್ಲಿ ಸಂತೋಷ್ ಲಾಡ್ಗೆ ಆ ಜವಾಬ್ದಾರಿಯನ್ನು ಕೊಟ್ಟಂತೆ ಕಾಣಿಸ್ತಾ ಇದೆ ಸಿದ್ದರಾಮಯ್ಯನವರು. ಮತ್ತೊಂದು ಕಡೆ ಟ್ವೀಟ್ ಮಾಡಿ ಸಂತಾಪವನ್ನು ಸೂಚಿಸಿರುವುದು ಕೂಡ ಇಲ್ಲಿ ನೀವು ಆ ಸ್ಕ್ರೀನಲ್ಲಿ ಗಮನಿಸ್ತಾ ಇದ್ದೀರಾ. ಮತ್ತೊಂದು ಬದಿಯಲ್ಲಿ ಉಗ್ರತ್ವಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಇನ್ಸಿಡೆಂಟ್ಗಳನ್ನು ಕೂಡ ನಡೀತಾ ಇದ್ದಾರೆ. ಅಲ್ಲಿ ಸಹಜವಾಗಿ ಇತ್ತೀಚಿನ ದಿನಗಳಲ್ಲಿ ಆರಾಮಲ್ಲೇ ಓಡಾಡಬೇಕಾದಂತಹ ಒಂದು ಪ್ರದೇಶವಾಗಿತ್ತು. ಈಗ ನೀವು ಜಮ್ಮು ಕಾಶ್ಮೀರದ ಬೇರೆ ಯಾವುದೇ ಭಾಗಕ್ಕೆ ಹೋಗಿ ಅಲ್ಲಿ ಸಹಜವಾಗಿ ಯಾವುದೇ ರೀತಿಯಾದಂತಹ ಉಗ್ರ ಚಟುವಟಿಕೆಗಳು ಬಹಳ ಕಮ್ಮಿ ಆಗಿದ್ವು ಅಂತಲೇ ಹೇಳ್ಬೋದು. ಆದರೆ ಇದ್ದಕ್ಕಿದ್ದ ಹಾಗೇನೆ ಈ ಥರ ಇದು ಸುಂಟ್ರಗಾಳಿ ಥರ ಅಪ್ಪಳಿಸ್ಬಿಟ್ಟಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಪ್ರವಾಸಿಗರನ್ನು ಟಾರ್ಗೆಟ್ ಮಾಡಿದ್ದಾರೆ. ಅಲ್ಲಿ ಒಂದು ಐನೂರಕ್ಕಿಂತ ಹೆಚ್ಚು ಜನ ಪ್ರವಾಸಿಗರು ಹೋಗಿದ್ರು ಅನ್ನುವಂತಹ ಮಾಹಿತಿ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕನ್ನಡಿಗರನ್ನ ಮೂವತ್ತು ಜನನ ಟಾರ್ಗೆಟ್ ಮಾಡಿದ್ದಾರೆ. ಇನ್ನು ಕನ್ನಡಿಗರ ರಕ್ಷಣೆಗಾಗಿ ಕಾಶ್ಮೀರಕ್ಕೆ ಆಲ್ರೆಡಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ತೆರಳಿದ್ದಾರೆ. ಶ್ರೀನಗರದ ಆಸ್ಪತ್ರೆಗೆ ಸಂತೋಷ್ ಲಾಡ್ ತೆರಳಿದ್ದಾರೆ. ಅಂದರೆ ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಸಾಕಷ್ಟು ಜನ ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ದಾರೆ ಕನ್ನಡಿಗರು. ದಾಳಿಯಲ್ಲಿ ಮೃತಪಟ್ಟ ಕನ್ನಡಿಗರ ಮರಣೋತ್ತರ ಪರೀಕ್ಷೆಗೂ ಈಗ ಮುಂದಾಗ್ತಾ ಇದ್ದಾರೆ. ಮರ ಮರಣೋತ್ತರ ಪರೀಕ್ಷೆ ಬಳಿಕ ಮೃತದೇಹಗಳು ಈಗ ಶಿಫ್ಟ್ ಆಗ್ತವೆ. ಇವತ್ತೇ ಮೃತದೇಹಗಳು ರಾಜ್ಯಕ್ಕೆ ರವಾನೆಯಾಗುವಂತಹ ಸಾಧ್ಯತೆ ಇದೆ. ಒಂದು ಕಡೆ ಕನ್ವಿನ್ಸ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಹಸ್ಬೆಂಡ್ ಬಾಡಿ ಕೊಡಿ ಅಂತ ಪಲ್ಲವಿ ಅವರು. ಹಾಗಾಗಿ ಶ್ರೀನಗರದ ಆಸ್ಪತ್ರೆಗೆ ಆಲ್ರೆಡಿ ಈಗ ಸಂತೋಷ್ ಲಾಡ್ ಕೂಡ ತೆರಳಿದ್ದಾರೆ. ಇನ್ನೊಂದು ಕಡೆ ಹೇಗಾದರೂ ಮಾಡಿ ಆದಷ್ಟು ಬೇಗ ಬರಬೇಕು ತಾಯ್ನಾಡಿಗೆ ಅಂತ ಒಂದು ಕಡೆ ಕನ್ನಡಿಗರು ಏನೀಗ ಬದುಕುಳಿದಿದ್ದಾರಲ್ಲ ಅವರಿಗೆ ವಾಪಸ್ ಬರೋಣ ಅಂತ ಒಂದು ಕಡೆ ಹಾತೊರಿತಾ ಇದ್ದಾರೆ. ಯಾಕಪ್ಪ ಹೋಗಿದ್ದೀವಿ ಅಂತ ಅನ್ಸ್ಬಿಟ್ಟಿರುತ್ತೆ ಈಗ ಅವರಿಗೆ. ಇನ್ನೊಂದು ಕಡೆ ಇವತ್ತೇ ಮೃತದೇಹಗಳು ರಾಜ್ಯಕ್ಕೆ ರವಾನೆ ಆಗುವಂತಹ ಸಾಧ್ಯತೆ ಇದೆ. ಆಲ್ರೆಡಿ ಸಂತೋಷ್ ಲಾಡ್ ಕೂಡ ಈಗ ಶ್ರೀನಗರದ ಆಸ್ಪತ್ರೆಗೂ ಕೂಡ ತೆರಳಿ ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸ್ತಾ ಇದ್ದಾರೆ. ಇನ್ನು ಮೃತಪಟ್ಟಿರುವಂತಹ ಮೃತದೇಹಗಳನ್ನು ಹೇಗೆ ನಾವು ಏರ್ಲಿಫ್ಟ್ ಮಾಡಬೇಕು, ಯಾವಾಗ ಏರ್ಲಿಫ್ಟ್ ಮಾಡಬೇಕು, ಫ್ಲೈಟ್ ಅರೇಂಜ್ಮೆಂಟ್ ಹೇಗಾಗ್ತದೆ, ಅದು ಸ್ವಲ್ಪ ಸಮಯ ತೆಗೆದುಕೊಳ್ತದೆ. ಯಾಕಂದರೆ ಇದನ್ನು ಕಾಶ್ಮೀರವು ಕೂಡ ನಮ್ಮ ದೇಶದ ಒಂದು ಭಾಗ ಆಗಿರೋದ್ರಿಂದ ಅಷ್ಟಾಗಿ ಏನು ಪ್ರೊಸೀಜರ್ಸ್ಗಳು ಇರಲ್ಲ. ಆದರೆ ಈಗ ಬೇರೆ ದೇಶ ಆಗಿದ್ದರೆ ಸ್ವಲ್ಪ ಪ್ರೊಸೀಜರ್ಸ್ಗಳು ಜಾಸ್ತಿ ಇರ್ತಾ ಇತ್ತು. ಹಾಗಾಗಿ ಕಣಿವೆ ರಾಜ್ಯ ಅದು ಕೂಡ ನಮ್ಮ ಭಾರತದ ಒಂದು ಅವಿಭಾಜ್ಯ ಅಂಗ ಆಗಿರೋದ್ರಿಂದ ಆದಷ್ಟು ಬೇಗ ಏರ್ಲಿಫ್ಟ್ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ತಯಾರಿಯನ್ನು ನಡೆಸ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ jammu kashmir ಸಾಕಷ್ಟು ಸೇಫ್ ಇತ್ತು, ಆದರೆ ಈಗ ಮತ್ತೆ ಉಗ್ರರು ಅಟ್ಟಹಾಸ ಮೆರಿತಾ ಇದ್ದಾರೆ. ಕನ್ನಡಿಗರು ಸಾಕಷ್ಟು ಜನ ಬಲಿಯಾಗಿದ್ದಾರೆ.